Hello guys, welcome back to ಇನ್ನೊಂದು ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ Pradeep Kannadiga ಮಾಡೋ ನಮಸ್ಕಾರಗಳು. ಗೈಸ್ ಬನ್ನಿ, ಪಿತೃಪಕ್ಷ ಅಂತ ಹೇಳ್ಬಿಟ್ಟು ಊರಿಗೆ ಬಂದಿದ್ದು ನಿನ್ನೆ. ನೀವು ನಿನ್ನೆ ನನ್ನ ವೀಡಿಯೋ ಯಾರ್ಯಾರು ನೋಡಿದ್ದೀರಿ ಅವ್ರಿಗೆಲ್ಲ ಗೊತ್ತಿರ್ತದೆ, ಪಕ್ಷಕ್ಕೆ ಅಂತ ಊರಿಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಊರಿಗೆ ಬಂದೆ. ಇವಾಗ ಟೈಮ್ ಬಂದು 6 ಗಂಟೆ. ಕೆಳಗಡೆ ಹೋಗಿ ಕೆರೆ ಹತ್ರ ತಿರ್ಗಾಡ್ಕೊಂಡ್ ಬರೋಣ, ಮತ್ತು ಹಂಗೇನೆ ನಮ್ಮ ಜಮೀನಲ್ಲಿ ಏನೇನೈತೆ ನಮ್ಮ ಜಮೀನನ್ನು ತೋರ್ಸೋಣ ಅಂತೇಳಿ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಬನ್ನಿ ಗೈಸ್, ಹೋಗೋಣ ತೋಟದ ಹತ್ರ. ಏನೇನು ಹಾಕೋರು ತೋಟದಲ್ಲಿ ಹೋಗಿ ತೋರಿಸ್ತೀನಿ. Let's go, ಬನ್ನಿ ಗೈಸ್.
ನೋಡಿ ಗೈಸ್, ನಮ್ಮ ತೋಟಕ್ಕೆ ಬಂದಿದ್ದೀನಿ. ನಮ್ಮ ತೋಟ ಬಂದು ಇಲ್ಲಿಂದ ಹಿಂಗೆ ಹಿಡಿದು ಇದು ಫುಲ್ಲು ನಮ್ಮ ತೋಟ. ಇಲ್ಲೈತೆ ನೋಡಿ ತೆಂಗಿನ ಮರ, ಈ ಲೈನ್ ಹಿಡ್ಕೊಂಡು ಈ ಕಡೆ ಇಲ್ಲೊಂದು ಗಸಗಸೆ ಮರ ಐತೆ ನೋಡಿ, ಈ ಲೈನ್ ತೊಗೊಂಡು ಇಲ್ಲಿ ಮೇಲ್ಗಡೆಯಿಂದ ಸೀದಾ ಫುಲ್ಲು ಅಲ್ಲಿ ಕೆಳಗಡೆ ಕೆರೆ ಕಾಣಿಸ್ತೈತೆ ನೋಡಿ, ಹಿಂಗೆ ಹೋಗಿ ಹಿಂಗೆ ಬರುತ್ತೆ ನಮ್ಮದು ಜಮೀನು. ಫುಲ್ ಒಂದು ಸ್ಕ್ವೇರ್ ಐತೆ ಕರೆಕ್ಟಾಗಿ. ನೋಡಿ ಗೈಸ್, ಸನ್ರೈಸ್ ಹೆಂಗೆ ಕಾಣಿಸ್ತೈತೆ ನೋಡಿ ಮಸ್ತಾಗೆ. ಒಂದೇ ಒಂದು ಲೈನ್ ಬೀಳ್ತೈತೆ ನೋಡಿ, ಅದು ಸೂರ್ಯನ ಬೆಳಕು ಸಕ್ಕತ್ತಾಗೈತೆ ಬೆಳಿಗ್ಗೆನೆ ನೋಡಿ ಗೈಸ್. ಇದು ಸೇವಂತಿಗೆ ಹೂವು ಹಾಕಿದ್ರು ಅನ್ಸುತ್ತೆ.
ಫುಲ್ಲು ಬಾಳೆ ಗಿಡ, ಇದು ಬಾಳೆ ಗಿಡ ಐತೆ. ಅದು ಬಂದು ಮಾಮೂಲಿ ಸುಮ್ಮನೆ ಮನೆಗೆ ಬೇಕಾಗುತ್ತೆ ಅಂತ. ಇದು ನೋಡಿ ಗೈಸ್, ಇದೆಲ್ಲ ತೆಂಗಿನ ತೋಟ ನಮ್ಮದು. ಇಲ್ಲಿಂದ ಕೆಳಗಡೆ ಫುಲ್ ತೆಂಗಿನ ಮರ, ತೆಂಗಿನ ಮರಗಳು ಇಲ್ಲಿಂದ ಫುಲ್ಲು ಕೆಳಗಡೆ ತನಕ ತೆಂಗಿನ ಮರಗಳೇ. ನೋಡಿ ಗೈಸ್, ಇದು ಬೀನಿಸ್ ತೋಟ. ಇದು ಬೀನಿಸ್ ಹಾಕಿರೋದು, ಬೀನ್ಸು. ಬೀನ್ಸ್ ಆಲ್ರೆಡಿ ಬಂದೈತೆ. ಕಾಯಿಗಳು ನೋಡಿ ಹೆಂಗೆ ಬಿಡ್ತೈತೆ. ಇವಾಗ ಮೋಸ್ಟ್ಲಿ ಇವಾಗ ಫಸ್ಟ್ ಇನ್ನೂ ಕುಯ್ದಿಲ್ಲ ಅನ್ಸುತ್ತೆ. ಇವಾಗ ಬಿಡ್ತಾ ಇರೋದು ಎಲ್ಲ ಕಾಯಿ, ಫಸ್ಟ್ ಕಾಯಿ ಅದು. ಇನ್ನೂ ಕುಯ್ದಿಲ್ಲ, ಆಮೇಲೆ ಇನ್ನೂ ಜಾಸ್ತಿ ಬರುತ್ತೆ. ಬಟ್ ಇವಾಗ ಫಸ್ಟ್ ಆಡ್ಗಾಯಿ ಅಲ್ವಾ ಅದು, ಸೊ ಹಂಗೆ ಇರುತ್ತೆ ಆಡ್ಗಾಯಿ ಅಂದರೆ. ಇದು ಬಂದು ರಾಗಿ ಗೈಸ್, ಇವಾಗ ಹಾಕಿರೋದು. ಏನೋ ಒಂದು ತಿಂಗಳಾಗಿರ್ಬೋದು ಇದು ಬೆಳೆದಿರೋದು ನೋಡಿದ್ರೆ. ಇದೆಲ್ಲ ರಾಗಿ. ಅದು ಬಿಟ್ರೆ ಇಲ್ಲೊಂದು ಕೆರೆ ಐತೆ, ದೊಡ್ಡ ಕೆರೆ. ಇದು ಬಂದು ಸೀಮೆ ಹುಲ್ಲು, ಹಸುಗೆ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ಬೆಳಿಗ್ಗೆನೆ ಸನ್ರೈಸ್ ನೋಡಿ ಗೈಸ್ ಹೆಂಗ್ ಆಗ್ತೈತೆ. ಆ ಕೆರೆ ಇರೋದಕ್ಕೂ ಅನ್ನೋದಕ್ಕೂ ಹೆಂಗ್ ಕಾಣಿಸ್ತೈತೆ ನೋಡಿ, ಮಸ್ತಾಗಿ ಬಂದೈತೆ ನೋಡಿ ಗೈಸ್. ಇದು ಲಾಸ್ಟ್ ನಮ್ಮ ತೋಟಕ್ಕೆ ಕೆರೆ. ಇಲ್ಲಿಂದ ಈ ಮರಗಳು ಕಾಣಿಸ್ತಾ ಇದೆಯಲ್ಲ, ಈ ಮರದಿಂದ ಹಿಡಿದು ಅಲ್ಲಿ ಮೇಲ್ಗಡೆ ಊರು ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ತನಕ. ಹಿಂಗ್ ಬಂದ್ರೆ ಈ ದೊಡ್ಡ ಮರ ಐತೆ ನೋಡಿ, ಈ ದೊಡ್ಡ ಮರ ಮತ್ತೆ ಇಲ್ಲಿ ಈ ತೆಂಗಿನ ಮರ. ಹಿಂಗ್ ಹಿಡ್ಕೊಂಡು ಆ ತೆಂಗಿನ ಮರ ಹಿಡ್ಕೊಂಡು ಸೀದಾ ಹಂಗೆ ಮೇಲ್ಗಡೆ ಊರು ಕಾಣಿಸ್ತೈತಲ್ಲ ಅಲ್ಲಿ ತನಕ. ಇದೆಲ್ಲ ಬಂದು ತೆಂಗಿನ ಮರಗಳು.
ತೆಂಗಿನ ಮರಗಳು ಇಲ್ಲಿಂದ ಅಲ್ಲಿ ತನಕ ಐತೆ. ಒಂದು ಎಷ್ಟು ಮರ ಐತೆ ನನಗೂ ಗೊತ್ತಿಲ್ಲ ಕರೆಕ್ಟಾಗಿ. ಸೊ ಇದೆಲ್ಲ ನಮ್ಮದು ತೆಂಗಿನ ಮರ. ಇದಕ್ಕೆ ಬಂದು ರಾಗಿ ಹಾಕಿರೋದು. ಅಂದರೆ ಊಟಕ್ಕೆ ಬೇಕಲ್ಲ, ಊಟ ಮಾಡೋಕ್ಕೆ ರಾಗಿ ಬೇಕಲ್ಲ. ನಮ್ಮ ಸೈಡ್ ಮುದ್ದೆನೇ ಮೇಯ್ನು. ಸೊ ಅದಕ್ಕೋಸ್ಕರ ರಾಗಿ ಬೆಳ್ಕೊತಾರೆ. ಇದು ಬಂದು ಇಲ್ಲೆಲ್ಲ ಹಸುಗೆ ಸೀಮೆ ಹುಲ್ಲಿತ್ತು, ಅದು ತೆಗೆದ್ಬಿಟ್ಟವ್ರೆ. ಹೊಸ್ದಾಗಿ ಹಾಕೋಕ್ಕೆ ಮೋಸ್ಟ್ಲಿ ತೆಗ್ದಿರ್ಬೇಕು. ಇಲ್ಲಿ ನಮ್ಮ ಸೈಡ್ ಬಂದು ರಾಗಿನೇ ಮೇಯ್ನು. ಎಲ್ಲ ಮುದ್ದೆ ಇಲ್ದೇ ಊಟನೇ ಮಾಡಲ್ಲ ಇಲ್ಲಿ ಯಾರೂ. ಬೆಂಗಳೂರು ಥರ ಇದ್ರ ಥರ ರೈಸು ಅದು ನಾಷ್ಟ ಅದೆಲ್ಲ ಇಲ್ಲ. ಬೆಳಿಗ್ಗೆನೆ ಮುದ್ದೆ ಗೈಸ್. ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಟಿಫನ್ಗೆ ಮುದ್ದೆ ಮಾಡಿಬಿಡ್ತಾರೆ. ಇಲ್ಲದ್ರಲ್ಲ ಇದೆ ನೋಡಿ ಇದು ಹಸುಗೆ. ಸೊ ಗೈಸ್, ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂದು 10 ಜನ ಒಟ್ಟಿಗೆ ಬರ್ತಾಯಿದ್ವಿ ಬಾತ್ರೂಮ್ಗೆ. ಒಂದು ಟೈಮ್ ಫಿಕ್ಸ್ ಇತ್ತು ನಮಗೆ. ಒಂದು 10 ಜನ ಒಟ್ಟಿಗೆ ಬಂದರೆ ಏನು ಮಾಡ್ತಾಯಿದ್ವಿ ಅಂದರೆ, ಈ ಮದುವೆ ಮನೇಲಿ ಊಟಕ್ಕೆ ಕುತ್ಕೊಂತಾರಲ್ಲ ಹಂಗೆ ಹಿಂಗೆ ಲೈನು ಕುತ್ಕೊಂಡ್ಬಿಡ್ತಾಯಿದ್ವಿ. ಊಟಕ್ಕೆ ಕುತ್ಕೊಂಡು ಹಂಗೆ ಲೈನು ಕುತ್ಕೊಂಡು ಬಾತ್ರೂಮ್ ಮಾಡಿಕೊಂಡು ಆಮೇಲೆ ಕೆರೆಯಲ್ಲಿ ಇದು ವಾಶ್ ಮಾಡಿಕೊಂಡು ಹೋಗ್ತಾಯಿದ್ವಿ. ಮದುವೆ ಮನೇಲಿ ಹೆಂಗೆ ಕುತ್ಕೊಂತಾರೆ ಹಂಗೆ ಲೈನಕ್ಕೆ ಒಂದು 10 ಜನ ನಾವು ಫಿಕ್ಸು. ಬೆಳಿಗ್ಗೆ 6 ಗಂಟೆ ಫಿಕ್ಸು, ಎದ್ದು 6 ಗಂಟೆಗೆ ಬಂದರೆ ಲೈನು ಕುತ್ಕೊಂಡ್ಬಿಡ್ತಾಯಿದ್ವಿ ಮದುವೆ. ಗೈಸ್ ಇಲ್ಲಿ ನೋಡಿ ನವಿಲ್ ಗರಿ, ನವಿಲ್ ಗರಿ ಬಂದು ನವಿಲ್ ಗರಿ ಬೀಳ್ಸೋಗೈತೆ ನೋಡಿ. ನವಿಲ್ ಬಂದು ನವಿಲ್ ಗರಿ ಬೀಳ್ಸೋಗೈತೆ ನವಿಲು. ನಾನು ಅಲ್ಲಿ ಬಂದಾಗ ಹೋದ್ವು ಒಂದು 4-5, ಬಟ್ ನಾನು ಫೋನ್ ಹಿಡ್ದಿರ್ಲಿಲ್ಲ ತೆಗಿಯೋಕ್ಕೆ. ಸೊ ಗೈಸ್, ಇದೆಲ್ಲ ತೆಂಗಿನ ತೋಟ. ಇದು ಈ ಕಡೆ ಬಂದು ಇದು ರಾಗಿ ಹಾಕಿರೋದು. ರಾಗಿ ಮಾಮೂಲಿ ಯಾವಾಗಲೇ ಹೇಳಿದ್ನಲ್ಲ, ಇಲ್ಲೆಲ್ಲ ಬೆಳಗ್ಗೆ ತಿಂಡಿಗೇನೆ ರಾಗಿ, ಬೇರೆ ಇನ್ನೇನು ಮಾಡಲ್ಲ. ಸೊ ಮುದ್ದೆ ಅಷ್ಟು ಇಂಪಾರ್ಟೆಂಟ್ ಆಗಿರೋದ್ರಿಂದ ರಾಗಿನಂತೂ ಬೆಳೆದೇ ಬೆಳಿತೀವಿ. ಮತ್ತು ನಮ್ಮ ಅಕ್ಕ ಫೋನ್ ಮಾಡಿ ಬೀನಿಸ್ ತಗೋಬ ಅಂತಂದ್ಲು. ಸೊ ನೋಡಿ ಗೈಸ್, ಇದು ಬೀನಿಸ್ ತೋಟ ಎರಡು ಕಡೆ ಹಾಕವ್ರೆ. ಇದೇ ಫಸ್ಟು, ಇನ್ನು ಇವಾಗ ಕಾಯಿ ಬರ್ತೈತೆ. ಬೀನಿಸ್ ತಗೊಂಡು ಸ್ವಲ್ಪ ಮನೆಗೆ ಬೀನಿಸು ಪಲಾವ್ ಮಾಡೋಕೆ ಬೇಕಂತೆ, ಕಿತ್ಕೊಂಡು ಹೋಗ್ಬಿಡೋಣ. ನೋಡಿ ಗೈಸ್, ನಮ್ಮ ಸೈಡು ಇವಾಗ ನಿಮಗೆ ಏನೇ ಬೇಕು ಅಂದ್ರೂ, ಅಂದರೆ ತೆಂಗಿನಕಾಯಿ ಆಗ್ಬೋದು, ಕೊತ್ತಂಬರಿ ಸೊಪ್ಪು ಆಗ್ಬೋದು, ಕರಿಬೇವು ಸೊಪ್ಪು ಆಗ್ಬೋದು, ಅಂದರೆ ತರಕಾರಿಗಳು ಏನೇ ಆಗಲಿ, ಟೊಮೊಟೊ ತರಕಾರಿ ಅಡುಗೆ ಮಾಡೋಕ್ಕೆ ಇವಾಗ ಇವತ್ತಿನ ಅಡುಗೆ ಮಾಡೋಕ್ಕೆ ಏನು ಬೇಕು ನಮ್ಮ ಸೈಡು ನಾವು ಯಾರೂ ಮನೇಲಿ ಇಟ್ಕೊಳಲ್ಲ ಸ್ಟಾಕು. ಬೇಕು ಅಂದ ತಕ್ಷಣ ಹಂಗೆ ಕೆಳಗಡೆ ಬಂದ್ಬಿಟ್ರೆ ತೋಟಗಳು ಹಿಂಗಿರ್ತವೆ. ಏನು ಬೇಕು ಕಿತ್ಕೊಂಡು ಹೋಗಿ ಡೈರೆಕ್ಟಾಗಿ ಮಾಡ್ತಾ ಇರೋದೆ, ಫ್ರೆಶ್ ಆಗಿರೋದು ತಗೊಂಡು. ನೋಡಿ ಗೈಸ್ ಹೆಂಗೈತೆ ಬೀನ್ಸು. ಇದಾ ಇವಾಗ ಬಂದಿರೋದು ಇದು, ಇನ್ನೂ ಒಂದ್ಸತಿನೂ ಕುಯ್ದಿಲ್ಲ ಅನ್ಸುತ್ತೆ. ಸೊ ಇದು ಇನ್ನೂ ಫಸ್ಟ್ ಅಂದರೆ ಫಸ್ಟ್ ಆಡ್ಗಾಯಿ ಬಿಟ್ಟಿರೋದು ಇದು. ಆಡ್ಗಾಯಿ ಅಂದರೆ ನಮ್ಮ ಸೈಡ್ ಬಂದು ಫಸ್ಟ್ ಟೈಮ್ ಬಂದಿರೋ ಕಾಯಿನ ಆಡ್ಗಾಯಿ ಅಂತ ಹೇಳ್ತೀವಿ ಗೈಸ್. ಎಷ್ಟು ಬೇಕು ಗೊತ್ತಿಲ್ಲ, ಪಲಾವ್ಗೆ ಅಂದರೆ ಸಾಕು ಅನಿಸುತ್ತೆ ಪಲಾವ್ ಮಾಡೋಕ್ಕೆ.
ಒಂದು ಸ್ವಲ್ಪ ಕಿತ್ಕೊಂಬಿಡೋಣ, ಆಮೇಲೆ ಬೈತಾರೆ ಅಷ್ಟೆಷ್ಟು ತಂದವನೆ ಅಂತ ಹೇಳ್ಬಿಟ್ಟು. ನೋಡಿ ಗೈಸ್, ಬೀನಿಸ್ ತೋಟ ಇಲ್ಲಿ ನೋಡಿ ಎಷ್ಟು ನೀಟಾಗೈತೆ. ಇಲ್ಲೇ ಕುತ್ಕೊಂಡು ಊಟ ಮಾಡ್ಬಿಡ್ಬೋದು, ಅಷ್ಟು ನೀಟಾಗಿ ಇಟ್ಕೊಂಡಿರೋದು. ಗೈಸ್, ಈ ತೆಂಗಿನ ಮರಗಳೇನೈತೆ ಇಲ್ಲಿ ಕಾಣಿಸ್ತಾ ಇರೋ ತೆಂಗಿನ ಮರಗಳು ಪ್ರತಿಯೊಂದೂ ನಾನು ಸೆಕೆಂಡ್ ಇಯರ್ಗೆ ಹೋಗ್ಬೇಕಾದ್ರೆ ನಾನು ನಮ್ಮಪ್ಪ ತರಿಸಿದ ತೆಂಗಿನ ಸಸಿಗಳನ್ನ ನಮ್ಮಪ್ಪ ತರಿಸಿದ ಇವನ್ನೆಲ್ಲ ನಾನು ಸೆಕೆಂಡ್ ಇಯರ್ಗೆ ಹೋಗ್ಬೇಕಾದ್ರೆ ಗೈಸ್, ನಾನು ನಮ್ಮಪ್ಪ ಇಬ್ಬರೂ ಬೆಳಗ್ಗೆ 6 ಗಂಟೆ 6:30ಗೆ ಹಾಲು ಹಾಕ್ಬಿಟ್ಟು ಡೈರಿಗೆ ಹಾಲು ಹಾಕ್ಬಿಟ್ಟು ಬಂದು ಇಬ್ಬರು ನಾನು ಕಾಲೇಜ್ಗೆ ಹೋಗೋ ತನಕ ಇನ್ನೊಂದು ಅರ್ಧ ಗಂಟೆ ಐತೆ ಕಾಲೇಜ್ಗೆ ಹೋಗಂಗೆ ಅನ್ನೋ ತನಕ 6 ಗಂಟೆಯಿಂದ ಇಬ್ಬರು ಸೇರ್ಕೊಂಡು ಗುಂಡಿ ತೆಗೆದು ನಾವೇ ನೆಟ್ಟಿರೋ ಮರ ನೋಡಿ. ನಾನು PUCಲಿ ಇದ್ದಾಗ ನೆಟ್ಟಿರೋ ಮರಗಳು ಎಷ್ಟು ದೊಡ್ಡದಾಗಿ ಆಗವೆ. ಆಲೇ ತೆಂಗಿನಕಾಯಿ ಕೊಡ್ತಾವೆ. ಅಲ್ಲಿ ಕೆಳಗಡೆ ಲಾಸ್ಟಲ್ಲಿ ಎರಡು ಹೊಲ ತೋರಿಸಿದ್ನಲ್ಲ ರಾಗಿ ಅಂತ, ಇಲ್ಲಿ ಇದರಲ್ಲೂ ರಾಗಿ ನೋಡಿ, ಇವೆರಡರಲ್ಲೂ ಇದೊಂದು ಅದೊಂದು ಅದು ರಾಗಿನೇ. ಟೋಟಲ್ 4. ಅಲ್ಲಿ ಮೇಲ್ಗಡೆ ಒಂದು ಐತೆ, ಅದರಲ್ಲೂ ರಾಗಿ ಹಾಕಿರೋದು. ಇದರಲ್ಲಿ ಟೊಮೊಟೊ ನಿಂತು ಟೊಮೊಟೊ ಹಾಕಿದ್ರು. ಸೊ ಖಾಲಿ ಆಗೈತೆ, ಹಾಗೆ ಬಿಟ್ಟವ್ರೆ. ನೆಕ್ಸ್ಟ್ ಏನಾನ ನೆಡಬೇಕು ಅಂದರೆ ಇದು ಪೇಪರ್ಗೆ ಡೈರೆಕ್ಟಾಗಿ ನೆಡ್ಬೋದು, ಇಲ್ಲ ಚೇಂಜ್ ಮಾಡಿ ಹೊಸ ಪೇಪರ್ಗೆ ಹಾಕ್ತೀವಿ ಅಂದರೆ ಹೊಸ ಪೇಪರ್ಗೆ ಹಾಕೋಬೋದು. ಇದು ಬಂದು ಹೂವು ಗೈಸ್, ಮನೆಗೋಸ್ಕರ ನೆಟ್ಕೊಂಡಿರೋದು. ಇದು ಬಂದು ಕನಕಾಂಬ್ರ ಹೂವು ನೋಡಿ, ಈ ಲೈನ್ ಬಂದು ಫುಲ್ ಕನಕಾಂಬ್ರ. ಅಲ್ಲಿರೋದು ಇದೆಲ್ಲ ವೈಟ್ ಇರೋದೆಲ್ಲ ಕಾಕಡ ಗೈಸ್. ಮನೆಗೆ ಬೇಕಲ್ಲ ಎಮರ್ಜೆನ್ಸಿಗೆ, ನಾವು ಎಲ್ಲೂ ಹೋಗಲ್ಲ. ಇಲ್ಲೇ ನಾನು ಹೇಳ್ದಲ್ಲ ಅವಾಗಲೇ, ಏನೇ ಅಡುಗೆ ಮಾಡೋಕ್ಕಾಗಲಿ ತೆಂಗಿನಕಾಯಿ ಬೇಕು, ಬೇರೆ ತರಕಾರಿಗಳೇನೇ ಬೇಕು, ಕರ್ಬೇವಿನ ಸೊಪ್ಪು ಬೇಕು. ಇಲ್ಲಿ ನೋಡಿ ಬಾಳೆಹಣ್ಣು ಇಲ್ಲೇ ಕರ್ಬೇವಿನ ಸೊಪ್ಪು ನಾನು ಹೇಳ್ದನಲ್ಲ, ಏನೇ ಬೇಕು ಅಂದ್ರೂ ಇದೇ ನೋಡಿ, ಇಲ್ಲೇ ಊರಿರೋದು. ಹಂಗೆ ಕೆಳಗಡೆ ಬಂದು ಕಿತ್ಕೊಂಡು ಹೋಗ್ತಾ ಇರೋದೆ. ಏನೇ ಬೇಕು ಅಂದ್ರೂ ಮಾರ್ಕೆಟ್ಗೆ ಹೋಗೋದು ಅಂಗಡಿಗೆ ಹೋಗೋದೆಲ್ಲ ಸೀನೇ ಇಲ್ಲ ಗೈಸ್. ಇಲ್ಲೇ ಬರೋದು ಏನು ಬೇಕು ಅಂತ ಹೇಳಿದ ತಕ್ಷಣ ಬಂದು, ಇವಾಗ ನಾನು ಬೀನಿಸ್ ಬೇಕು ಅಂದರು ನಾನು ಕೆಳಗಡೆ ಬಂದಿದ್ದೀನಿ ಅಂತ ಗೊತ್ತಾಯಿತು. ಬೀನಿಸ್ ಬೇಕು ಅಂದರು ಟಿಫನ್ಗೆ ಬೀನಿಸ್ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಂಗೆ ತೆಂಗಿನಕಾಯಿ ಬೇಕು ಅಂದರೆ ತೆಂಗಿನಕಾಯಿ ಬಂದು ಇಲ್ಲಿ ಇರ್ತದೆ, ಸಡ್ಡ ಐತೆ ನೋಡಿ ಅಲ್ಲೊಂದು, ಆ ಶೆಡ್ ಕಾಣಿಸ್ತೈತಲ್ಲ, ಆ ಸಡ್ಡಲ್ಲಿ ತೆಂಗಿನಕಾಯಿ ಇರುತ್ತೆ. ಬಂದು ತೆಂಗಿನಕಾಯಿ ಬಿಡಿಸ್ಕೊಂಡು ಹೋಯ್ತಾ ಇರೋದು. ಇದು ನೋಡಿ ಹೂವು ಇತ್ತು ಇದರಲ್ಲಿ ಸಾವಂತಿಗೆ, ಅದನ್ನು ಎಲ್ಲ ಖಾಲಿ ಆಗೈತೆ ಆಲ್ರೆಡಿ. ಅದನ್ನು ಕಿತ್ತಾಕ್ಬಿಟ್ಟು ಬೇರೆ ಏನಾನ ಹಾಕೋದು, ಇಲ್ಲಾಂದರೆ ಹೊಸ ಪೇಪರ್ ಹಾಕಬೇಕು, ಇಲ್ಲಾಂದರೆ ಆ ಪೇಪರ್ಗೆ ಹಾಕ್ಬೋದು, ಏನಾಗಲ್ಲ. ಸೊ ಇಲ್ಲಿ ನೋಡಿ ಗೈಸ್, ಇವಾಗ ನೆಟ್ಟಿರೋ ಟೊಮೊಟೊ ಇದು ಪೇಪರ್ ಹಾಸಿ ಹೊಸ್ದಾಗೆ. ಇದಕ್ಕೆ ಮತ್ತು ಇದ್ರ ಮೇಲ್ಗಡೆ ಒಂದು ಹೊಲ ಐತೆ ನೋಡಿ. ಇನ್ನು ಚಿಕ್ಕ ಚಿಕ್ಕ ಗಿಡಗಳು ಇವು. ಇವಾಗ ಒಂದು ವಾರನೂ ಆಗಿಲ್ಲ ಅಂತ ನೆಟ್ಟು, 3 ದಿವಸ ಆಯಿತು ಅಂತ ನಮ್ಮಪ್ಪ ಇವಾಗ ನೆಟ್ಟಿರೋದು ಗೈಸ್ ಅದೆಲ್ಲ.
ಸೊ ಇಷ್ಟು ನಮ್ಮ ತೋಟ ಗೈಸ್. ಬೆಳಿಗ್ಗೆನೇ ಬಂದು ನಾವು ಬಂದರೆ ಇಲ್ಲೆಲ್ಲ ಬಾತ್ರೂಮ್ಗೆಲ್ಲ ಹೋಗಲ್ಲ ಗೈಸ್, ನಾವು ಡೈರೆಕ್ಟ್ ಕೆರೆ ಹತ್ರ ಹೋಗ್ಬಿಡೋದೇ. ಇಲ್ಲೆಲ್ಲ ಕೆರೆಗೆ ಹೋದರೆ ಆರಾಮಾಗೆ ಪ್ರಕೃತಿ ಸೌಂದರ್ಯ ಸೋಕೊಂಡು ಪ್ರಕೃತಿ ಸೌಂದರ್ಯ ಜೊತೆ ಬಾತ್ರೂಮ್ಗೆ ಹೋಗೋದು ನಾವೆಲ್ಲ. ಇಲ್ಲಿ ಮನೆ ಬಾತ್ರೂಮ್ಗಳು ಇದ್ದಾವೆ, ಬಟ್ ನಾವು ಚಿಕ್ಕ ವಯಸ್ಸಿಂದ ಯಾವ ಬಾತ್ರೂಮ್ ಇಲ್ಲ, ಏನಿಲ್ಲ. ಸೊ ಇವಾಗಲೂ ಅಷ್ಟೇ, ಊರಿಗೆ ಬಂದರೆ ಸೀದಾ ಪ್ರಕೃತಿ ಸೌಂದರ್ಯದೊಳಗೆ ಕುತ್ಕೊಂಡು ಬಾತ್ರೂಮ್ಗೆ ಹೋಗೋದು. ನೋಡಿ, ಇದು ಟೊಮೊಟೊ ಹೇಳಿದ್ನಲ್ಲ, ಅದು ಪಕ್ಕದವ್ರದ್ದು ಟೊಮೊಟೊ. ಆಲ್ರೆಡಿ ಕಾಯಿ ಬಂದೈತೆ. ಇವಾಗ ರೈಟ್ ಯಾವ ಗೊತ್ತಿಲ್ಲ ಎಷ್ಟೈತೆ ಅಂತ. ಗೈಸ್, ಇವು ನಮ್ಮ ಹಸುಗಳು. ಒಂದು ಕೆಂದಿ, ಎರಡು, ಇದೊಂದು ಮೂರು, ಇನ್ನೊಂದು ರಾತ್ರಿ ಹಾಂ ಅಲ್ಲೈತೆ ನೋಡಿ. ಇನ್ನೊಂದು ಬಂದು ನನ್ನ ಕಾರಿಂದ ಗಿಡ ಐತೆ ನೋಡಿ ಗೈಸ್, ಅಲ್ಲೈತೆ ಇನ್ನೊಂದು. ಸೊ ಗೈಸ್, ಇಷ್ಟು ನಮ್ಮ ತೋಟ. ನಾನು ಹೇಳಿದ್ನಲ್ಲ, ಅಲ್ಲಿಂದ ಹಿಂಗೆ ಹಿಡ್ಕೊಂಡು ಫುಲ್ ಇಲ್ಲಿ ತನಕ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇನ್ನೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Thank you all, love you, bye bye.